ಎಲ್ಲರಿಗೂ ನನ್ನ ನಮಸ್ಕಾರಗಳು. 10ನೇ ತರಗತಿ ಉತ್ತೀರ್ಣರಾಗಬೇಕಾದರೆ ಕಲಿಯಬೇಕಾದ ಕನಿಷ್ಠ ಕಲಿಕಾಂಶಗಳು ಅನ್ನುವಂಥದ್ದು. ಈ ಕನಿಷ್ಠ ಕಲಿಕಾಂಶಗಳು ಅಂದರೆ ಸಾಮರ್ಥ್ಯಗಳು 26 ತೆಗೆದುಕೊಂಡಿದ್ದೇನೆ ನಾನು. ಇದು ಪತ್ರಿಕೆಯ ಸಂಖ್ಯೆ 22, 22ನೇ ಪತ್ರಿಕೆ. ನಾನು ಒಟ್ಟು 30 ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದ ಪತ್ರಿಕೆಯ ಸಂಖ್ಯೆ 22 ಅನ್ನುವಂಥದ್ದು. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ 30 ವಿಡಿಯೋಗಳು ಕಂಪ್ಲೀಟ್ ಆದ ನಂತರ ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆಯಾ ವಿಡಿಯೋದ ಪತ್ರಿಕೆಯ PDF ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಅದನ್ನು ತಾವು ಡೌನ್ಲೋಡ್ ಕೂಡ ಮಾಡಿಕೊಳ್ಬೋದು. ಅದೇ ರೀತಿಯಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವಾಟ್ಸಪ್ ಚಾನಲ್ ಲಿಂಕ್ನು ಕೂಡ ಕೊಟ್ಟಿರ್ತೇನೆ ಮತ್ತು Telegram group ಲಿಂಕ್ನು ಕೂಡ ಕೊಟ್ಟಿರ್ತೇನೆ. ದಯವಿಟ್ಟು ಆಸಕ್ತರು ಆ ಒಂದು ಗ್ರೂಪಿಗೆ ಜಾಯಿನ್ ಆಗಬಹುದು ಅಂತ ಹೇಳುತ್ತಾ ಈಗ ಆ ಪತ್ರಿಕೆಯನ್ನು ಪ್ರಾರಂಭಿಸೋಣ. 30 25 20 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 8ನೇ ಪದ ಕಂಡುಹಿಡಿಯಿರಿ. ಎರಡನೇ ಪ್ರಶ್ನೆ, ಸಮಾಂತರ ಶ್ರೇಣಿ 10 7 4 ಡ್ಯಾಶ್ ಡ್ಯಾಶ್ -95 ಇದರ ಕೊನೆಯಿಂದ ಆರಂಭಿಸಿ 11ನೇ ಪದ ಕಂಡುಹಿಡಿಯಿರಿ. ಮೂರನೇ ಪ್ರಶ್ನೆ, 3 + 7 + 11 + ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 24 ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇನ್ನು 4, 5 ಮತ್ತು 6 ಪ್ರಶ್ನೆಗಳು ಒಂದೇ ಇವೆ. 2x - y = 1 ಮತ್ತು x + 2y = 13. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ, ವರ್ಜಿಸುವ ವಿಧಾನದಿಂದ ಬಿಡಿಸಿ, ಓರೆ ಗುಣಾಕಾರ ವಿಧಾನದಿಂದ ಬಿಡಿಸಿ ಅನ್ನುವಂಥದ್ದು. 4, 5, 6ರಲ್ಲಿ ಒಂದು ಆದೇಶ, ಒಂದು ವರ್ಜಿಸುವ, ಒಂದು ಓರೆ ಗುಣಾಕಾರ. ಇನ್ನು ಏಳನೇ ಪ್ರಶ್ನೆ, 4 ಸೆಂಟಿಮೀಟರ್ ತ್ರಿಜ್ಯದ ಒಂದು ವೃತ್ತವನ್ನು ಎಳೆಯಿರಿ. ಇದರ ಕೇಂದ್ರದಿಂದ 8.2 ಸೆಂಟಿಮೀಟರ್ ದೂರದ ಒಂದು ಬಿಂದುವಿನಿಂದ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ ಮತ್ತು ಅವುಗಳ ಉದ್ದವನ್ನು ಅಳೆಯಿರಿ. ಎಂಟನೇ ಪ್ರಶ್ನೆ, 3.2 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ ವೃತ್ತಕ್ಕೆ ಸ್ಪರ್ಶಕಗಳ ನಡುವಿನ ಕೋನ 110 ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಒಂಬತ್ತನೇ ಪ್ರಶ್ನೆ, 6.2 ಸೆಂಟಿಮೀಟರ್ ಉದ್ದ ಇರುವ ಒಂದು ರೇಖಾಖಂಡವನ್ನು ಎಳೆಯಿರಿ ಮತ್ತು ಇದನ್ನು 3:3 ಅನುಪಾತದಲ್ಲಿ ವಿಭಾಗಿಸಿ ಎರಡೂ ಭಾಗಗಳನ್ನು ಅಳೆಯಿರಿ. ಇನ್ನು 10ನೇದು 0 3 ಮತ್ತು 6 -3 ಈ ಜೋಡಿ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. 11ನೇ ಪ್ರಶ್ನೆ, -1 7 4 -3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 1:2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಇನ್ನು 12ನೇ ಪ್ರಶ್ನೆ, ಶೃಂಗ ಬಿಂದುಗಳು 2 -3, -3 4 ಮತ್ತು -2 3 ಆಗಿರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. 13ನೇ ಪ್ರಶ್ನೆ, ಯುಕ್ಲಿಡನ ಭಾಗಾಕಾರ ಕ್ರಮವಿಧಿಯನ್ನು ಉಪಯೋಗಿಸಿ 80 ಮತ್ತು 140ರ ಮಸಾವನ್ನು ಕಂಡುಹಿಡಿಯಿರಿ.
14ನೇ ಪ್ರಶ್ನೆ, 5√2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 15ನೇ ಪ್ರಶ್ನೆ, 2x² + x - 6 ಎಂಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಹಾಗೂ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. 15ನೇ ಪ್ರಶ್ನೆ, 15x³ - 20x² + 13x - 12 ಅನ್ನು 2 - 2x + x² ಇಂದ ಭಾಗಿಸಿ ಭಾಗಲಬ್ಧ ಮತ್ತು ಶೇಷವನ್ನು ಕಂಡುಹಿಡಿಯಿರಿ. 17ನೇ ಪ್ರಶ್ನೆ, 2x² + x - 6 = 0 ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. 18ನೇ ಪ್ರಶ್ನೆ, 2x² + x - 6 = 0 ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯಿರಿ ಮತ್ತು ಇದರಿಂದ ಮೂಲಗಳ ಸ್ವಭಾವವನ್ನು ವಿವೇಚಿಸಿ. 19ನೇ ಪ್ರಶ್ನೆ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ. 20ನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಇನ್ನು 21, 22, 23 ಪ್ರಶ್ನೆಗಳಲ್ಲಿ ವರ್ಗಾಂತರ ಮತ್ತು ಆವೃತ್ತಿಗಳು ಒಂದೇ ಆಗಿವೆ. ಇಲ್ಲಿ ಆದರೆ ಬಿಡಿಸುವಂತ ವಿಧ 21ನೇ ಪ್ರಶ್ನೆಯಲ್ಲಿ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡುಹಿಡಿ. ಈ ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಉಪಯೋಗಿಸಿ ಸರಾಸರಿಯನ್ನು ಕಂಡುಹಿಡಿಯಬೇಕು. 22ನೇ ಪ್ರಶ್ನೆಯಲ್ಲಿ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಬೇಕು. 23ನೇ ಪ್ರಶ್ನೆಗಳಿಗೆ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡುಹಿಡಿಯುವಂಥದ್ದು. ಈ ರೀತಿಯಾಗಿ 21, 22, 23ಕ್ಕೆ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿಯುವಂಥದ್ದು. ಇನ್ನು 24ನೇ ಪ್ರಶ್ನೆ, ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜಿವನ್ನು ರಚಿಸಿ. ವರ್ಗಾಂತರ ಮತ್ತು ಆವೃತ್ತಿಗಳನ್ನು ಕೊಡಲಾಗಿದೆ. ಸಂಚಿತ ಆವೃತ್ತಿ ಅಧಿಕ ಯಾವುದೇ ಓಜಿವನ್ನು ರಚಿಸಬೇಕಾದ್ರೆ ನಾವು ಸಂಚಿತ ಆವೃತ್ತಿ ಬೇಕಾಗುತ್ತೆ. ಹೀಗಾಗಿ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಡಲಾಗಿದೆ, ಸಂಚಿತ ಆವೃತ್ತಿಯನ್ನು ಮಾಡಿಕೊಳ್ತಕ್ಕಂಥದ್ದು. 0 to 10 5, 10ರಿಂದ 20 ವರ್ಗಾಂತರ ಅದರ ಆವೃತ್ತಿ 10, 20ರಿಂದ 30 ವರ್ಗಾಂತರದ ಆವೃತ್ತಿ 17, ವರ್ಗಾಂತರ 30 40 ಅದರ ಆವೃತ್ತಿ 11, 40 50 ವರ್ಗಾಂತರ ಅದರ ಆವೃತ್ತಿ 7 ಅನ್ನುವಂಥದ್ದು. 25ನೇ ಪ್ರಶ್ನೆ, 2x - y = 1 ಮತ್ತು x + 2y = 13 ನಕ್ಷೆಯ ಸಹಾಯದಿಂದ ಬಿಡಿಸಿ. ಇನ್ನು 26ನೇ ಪ್ರಶ್ನೆ, BC = 7 centimetre, ಕೋನ A = 45 degree, ಕೋನ B = 105 degree ಇರುವಂತೆ ABC ತ್ರಿಭುಜವನ್ನು ರಚಿಸಿ. ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 3/2 ರಷ್ಟು ಇರುವಂತೆ ರಚಿಸಿ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ಒಂದು ಪತ್ರಿಕೆಯಲ್ಲಿ 26 ಪ್ರಶ್ನೆಗಳು ಅಂದ್ರೆ 26 ಸಾಮರ್ಥ್ಯಗಳು ಇಂಟು 30 ಪ್ರಶ್ನೆ ಪತ್ರಿಕೆಗಳು ಅಂತಂದ್ರೆ ಒಟ್ಟು 780 ಪ್ರಶ್ನೆಗಳನ್ನು ತಾವು ಬಿಡಿಸಿದ ಹಾಗೆ ಆಗುತ್ತೆ. ಇಷ್ಟು ತಾವು ಬಿಡಿಸಿದ್ದೇ ಆದರೆ ತಾವು ಮೋರ್ ದೆನ್ 40 ಮಾರ್ಕ್ಸ್ ಅನ್ನ 100% ಆಗಿ ತಾವು ಪಡಿಬಹುದು ಅಂತ ಹೇಳುತ್ತಾ, ದಯವಿಟ್ಟು ಈ ವಿಡಿಯೋವನ್ನು ತಾವು ಕೊನೆಯವರೆಗೆ ನೋಡಿದ್ದೀರಿ. ಈ ಕೊನೆಯವರೆಗೆ ನೋಡಿರುವ ತಮ್ಮೆಲ್ಲರಿಗೂ ಮತ್ತು ಈ ವಿಡಿಯೋವನ್ನು ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.